ಇವತ್ತು ಶಾಲೆಗೆ ತುಂಬಾ ಲೇಟ್ ಆಯ್ತು. ಕನ್ನಡ ಸರ್ ಬರ್ಲಿಕ್ಕಾಯ್ತು. ಇವತ್ತು ನಂಗೆ ಬೈಗುಳ ಗ್ಯಾರಂಟಿ.
ನಮಸ್ಕಾರ, ಕುಳಿತುಕೊಳ್ಳಿ. ಪ್ರೀತಿಯ ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವು ಸಹಜೀವಿ ಸ್ನೇಹದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವತ್ತು ಇವತ್ತಿನ ಪಾಠದಲ್ಲಿ ನಾವು ಜೀವನ ಮೌಲ್ಯ ಎಂದರೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಯಾವುದರ ಬಗ್ಗೆ? ಜೀವನ ಮೌಲ್ಯ ಎಂದರೆ ಏನು? ವಿದ್ಯಾರ್ಥಿಗಳೇ, ಜೀವನ ಮೌಲ್ಯ ಎಂದರೆ ಏನು? ನಾನು ಕರಿಹಲಗೆಯಲ್ಲಿ ಬರೆದಂತೆ ಜೀವನ ಮೌಲ್ಯ ಎಂದರೇನು ಎಂಬುದಾಗಿ ಯಾರಾದರೂ ಒಬ್ಬರು ನನಗೆ ಹೇಳಬೇಕು. ಹೇಳ್ತೀರಾ? ಯಾರಾದರೂ ಹೇಳ್ತೀರಾ? ಯಾರು ಹೇಳ್ತೀರಿ? ಹಾ, ನೀನಾದು ನೀನು ಹೇಳಪ್ಪ, ಜೀವನ ಮೌಲ್ಯ ಎಂದರೆ ಏನು?
ಜೀವನ ಮೌಲ್ಯ ಎಂದರೆ ಇನ್ನೊಬ್ಬರಿಗೆ ಒಳ್ಳೆಯದು ಮಾಡುದು ಸರ್.
ಒಳ್ಳೇದಾಗಿದೆ, ಕುಳಿತುಕೋ. ನಿನಾದು ಹೇಳಿದ, ಏನು ಹೇಳಿದ? ಇನ್ನೊಬ್ಬರಿಗೆ ಒಳ್ಳೆಯದು ಮಾಡುವುದು. ಇನ್ನೊಬ್ಬರಿಗೆ ಒಳ್ಳೆಯದು ಮಾಡುವುದೆಂದರೆ ಜೀವನ ಮೌಲ್ಯ. ಹೀಗಿರುವ ಬೇರೆ ಬೇರೆ ಉದಾಹರಣೆಗಳನ್ನು, ಜೀವನ ಮೌಲ್ಯಕ್ಕೆ ಬೇರೆ ಬೇರೆ ಉದಾಹರಣೆಗಳನ್ನು ಕೊಡ್ತೀರಾ? ಯಾರು ಕೊಡ್ತೀರಿ? ಯಾರಾದರೂ ಜೀವನ ಮೌಲ್ಯಕ್ಕೆ ಬೇರೆ ಉದಾಹರಣೆಗಳನ್ನು ಕೊಡಿ. ಯಾರು ಕೊಡ್ತೀರಿ?
ಆ ಯಶಿತಾ, ಆ ನೀನು ಹೇಳು.
ಪರೋಪಕಾರ, ಕಳ್ಳತನ ಮಾಡದಿರುವುದು, ಸತ್ಯ ಹೇಳುವುದು ಇತ್ಯಾದಿಗಳು.
ಒಳ್ಳೆಯದಾಗಿದೆ, ಕುಳಿತುಕೋ. ಯಶಿತಾ ಹೇಳಿದ್ಲು, ಏನ್ ಹೇಳಿದ್ಲು? ಜೀವನ ಮೌಲ್ಯಕ್ಕೆ ಉದಾಹರಣೆ ಯಾವುದೆಲ್ಲ ಕೊಟ್ಲು ಹೇಳಿ? ಕಳ್ಳತನ ಮಾಡದಿರುವುದು, ಸುಳ್ಳು ಹೇಳದಿರುವುದು, ಪರೋಪಕಾರ, ನಿಸ್ವಾರ್ಥ ಸೇವೆ, ವಿವೇಕ. ಇನ್ನು ಅನೇಕ ಜೀವನ ಮೌಲ್ಯಗಳಿವೆ, ಅನೇಕ ಜೀವನ ಮೌಲ್ಯಗಳಿವೆ. ಅದನ್ನ ನಾವಿವತ್ತು ತಿಳಿದುಕೊಳ್ಳುವ.
ಗುರುಗಳೇ, ಒಳಗಡೆ ಬರಬಹುದೇ?
ಯಾರು ಬಂದದ್ದು? ಆ ಬಂದ್ಯಾ ಇಷ್ಟು ಹೊತ್ತಲ್ಲಿ? ಸರಿಯಾಯ್ತು ನೀನು ಬಂದದ್ದು. ನಿನ್ನದು ಯಾವತ್ತು ಇದೆ, ತಡವಾಗಿ ಬರುವುದು, ಬೇರೆ ಏನಿಲ್ಲ. ಎಂಥ ಅವಸ್ಥೆ ನಿನ್ನದು, ನಿನ್ನ ತಾಪತ್ರಯ ಏನು? ಏನು ಇಷ್ಟು ತಡವಾಗಿ ಬರುವುದು?
ಸರ್, ಅವಳನ್ನು ಬೈಬೇಡಿ, ಅವಳು ತಡವಾಗಿ ಬರ್ಲಿಕ್ಕೆ ಕಾರಣ ಉಂಟು.
ಏನು ಕಾರಣ ನಿನಗೆ ಗೊತ್ತುಂಟಾ ಅವಳ ವಿಷಯ? ಏನು ಕಾರಣ ಅವಳು ತಡವಾಗಿ ಬರಲಿಕ್ಕೆ?
ಅದು ಇನ್ನೊಬ್ಬರ ಕಷ್ಟಕ್ಕೆ ಮರುಗುವುದು ಕೂಡ ಒಂದು ಜೀವನ ಮೌಲ್ಯ ಅಲ್ವಾ ಸರ್?
ಹೌದು.
ಅವಳು ತಡವಾಗಿ ಬರ್ಲಿಕ್ಕೆ ಅನೇಕ ಕಾರಣಗಳಿವೆ.
ಏನಪ್ಪ ಅಷ್ಟೆಲ್ಲ ಕಾರಣ ಏನು? ನೀನು ಕುಳಿತುಕೋ, ನಾನು ಅವಳಲ್ಲಿಯೇ ವಿಚಾರಿಸ್ತೇನೆ. ಇಷ್ಟು ತಡವಾಗಿ ಬರಲಿಕ್ಕೆ ನೀನು ಕಾರಣ ಏನು? ಅವ ಹೇಳಿದಂತೆ ನಿನ್ನ ಮನೆಯಲ್ಲಿ ಏನು ತಾಪತ್ರಯ ಉಂಟು, ಏನು ಸಮಸ್ಯೆ ಉಂಟು ಹೇಳ್ತೀಯಾ?
ಅದು ಸರ್, ಅಮ್ಮ ಇರ್ತಿದ್ರೆ ನಂಗೆ ಈಗ ಈ ಕಷ್ಟವೇ ಇರ್ತಿರ್ಲಿಲ್ಲ. ಈಗ ಶಾಲೆಗೆ ಸಹ ಲೇಟ್ ಆಯ್ತು.
ಹಾಯ್ ರೇಷ್ಮಾ, ಅಪ್ಪ ಹೇಗಿದ್ದಾರೆ? ಇವತ್ತು ಶಾಲೆಗೆ ಬರುದಿಲ್ವಾ? ತಡ ಆಯ್ತಲ್ಲ,
ಅಪ್ಪ ಹುಷಾರಿದ್ದಾರೆ, ನಂಗೆ ಸ್ವಲ್ಪ ಕೆಲಸ ಉಂಟು, ನಾನು ಮತ್ತೆ ಬರ್ತೇನೆ, ನೀನು ಹೋಗು.
ಬೇಗ ಬಾ, ಲೇಟ್ ಆದ್ರೆ ಮಾಸ್ಟ್ರು ಬೈತಾರೆ. ನಾನು ಹೋಗ್ತೇನೆ ಆಯ್ತಾ, ಶಾಲೆಯಲ್ಲಿ ಕಾಣುವ, ಬಾಯ್.
ಅಪ್ಪ ಬೇರೆ ಕೆಮ್ತಾ ಇದ್ದಾರೆ, ಮದ್ದು ಕೊಡುವ ಟೈಮ್ ಆಯ್ತು, ನಂಗೆ ಮರ್ತೆ ಹೋಗಿದೆ. ಅಪ್ಪ ಕೆಂಬೇಡಿ, ಕೊಳ್ಳಿ ಮಾತ್ರೆ ತಗೊಳ್ಳಿ.
ಎಲ್ಲಿ ಉಂಟು ಮಗ? ಮಗ.
ಲೇಟ್ ಆಗಲಿಲ್ಲ ಮಗ ನಿನಗೆ. ಅಮ್ಮ ಇರ್ತಿದ್ರೆ ಖಂಡಿತವಾಗಿಯೂ ನಿನಗೆ ಕಷ್ಟ ಬರ್ತಿರ್ಲಿಲ್ಲ ಮಗ. ಹೋಗು ನೀನು ಶಾಲೆಗೂ ಹೋಗು, ನಾನು ಹೇಗಾದರೂ ಸುಧಾರಿಸ್ತೇನೆ ಆಯ್ತಾ? ಹೋಗು ಮಗ, ಹೋಗು.
ಜಾಗ್ರತೆ ಅಪ್ಪ, ನಾನೀಗ ಶಾಲೆಗೆ ಹೋಗ್ತೇನೆ, ಬಾಯ್. ಲೇಟ್ ಆಯ್ತು ಶಾಲೆಗೆ, ತುಂಬ ಲೇಟ್ ಆಯ್ತು ಇವತ್ತು.
ಓ, ಇಷ್ಟೆಲ್ಲ ಕಾರಣ ಉಂಟಲ್ಲ ನಿನ್ನ ಈ ಸಮಸ್ಯೆಗೆ. ಬಾ, ನೀನು ಕುಳಿತುಕೋ.